ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಭಟಪನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಭೀಮಾಂಬಿಕಾ ದೇವಿಯ ಮಠದಲ್ಲಿ ಇಪ್ಪತ್ತೇಳನೇ ವರ್ಷದ ಶ್ರೀ ಕಲ್ಲಿನಾಥ ಕವಿಗಳು ದ್ಯಾಂಪುರ ವಿರಚಿತ ಮಹಾಶಿವ ಶರಣೆ ಶ್ರೀ ಭೀಮಾಂಬಿಕಾ ದೇವಿಯ ಜಾತ್ರಾ ಮಹೋತ್ಸವ ಮತ್ತು ಪುರಾಣ ಮಹಾಮಂಗಲೋತ್ಸವ ಹಾಗೂ ಇಪ್ಪತ್ತೊಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು, ನೂರ ಒಂದು ಕುಂಭ ಮೆರವಣಿಗೆ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಬೆಳಿಗ್ಗೆ ಸೂರ್ಯೋದಯದ ನಂತರ ಶ್ರೀ ಭೀಮಾಂಬಿಕಾ ದೇವಿಗೆ ವಿಶೇಷ ಪೂಜೆ ಕಾರ್ಯಕ್ರಮಗಳು, ನಂತರ ಒಂಬತ್ತು ಗಂಟೆಯಿಂದ ಡೊಳ್ಳು ಮೇಳದೊಂದಿಗೆ ಮುತ್ತೈದರಿಂದ ಕುಂಭಮೇಳ ಮೆರವಣಿಗೆ, ನಂತರ ಹನ್ನೆರಡು ಗಂಟೆಗೆ ಇಪ್ಪತ್ತೊಂದು ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ನೆರವೇರಿತು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಿವಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಬೆದವಟ್ಟಿ, ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಶಾಖಾ ಮಠ ಕುಕನೂರು ಇವರು ವಹಿಸಿಕೊಂಡಿದ್ರು. ಇನ್ನು ಸಾಮೂಹಿಕ ವಿವಾಹಗಳು ನೆರವೇರಿದ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನು ಬೆಳಗಿಸಿ ಮಾತನಾಡಿದ ಅನ್ನದಾನೇಶ್ವರ ಮಠದ ಶ್ರೀ ಮಹಾದೇವಯ್ಯ ಸ್ವಾಮಿಗಳು, ಭಟಪನಹಳ್ಳಿ ಗ್ರಾಮ ಚಿಕ್ಕದಾದರೂ ಇಪ್ಪತ್ತೊಂದು ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಿದೆ ಅಂದ್ರೆ ನಿಜವಾಗ್ಲೂ ಭಟಪನಹಳ್ಳಿ ಗ್ರಾಮದ ಸಕಲ ಸದ್ಭಕ್ತರೇ ಶ್ರೀಮಂತರು ಅಂತ ಹೇಳಿಕೊಳ್ಳಲು ಹೆಮ್ಮೆ ಅನಿಸ್ತದೆ. ಬರೀ ದುಡ್ಡು ಇದ್ದವ ಮಾತ್ರ ಶ್ರೀಮಂತರನ್ನಲ್ಲ, ಭಟಪನಹಳ್ಳಿ ಗ್ರಾಮ ಚಿಕ್ಕದಾದ್ರೂ ಗ್ರಾಮದಲ್ಲಿರುವವರ ಮನಸ್ಸು ಮತ್ತು ಹೃದಯವಂತಿಕೆ ದೊಡ್ಡದು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಚಂದ್ರಮ್ಮ ಧರ್ಮರಮಠ ಇಟಗಿ, ಮಾದಯ್ಯ ಸ್ವಾಮಿ ಗುರುವಿನವರು, ಶಿವಾನಂದಯ್ಯ ಶಾಸ್ತ್ರಿಗಳು ಹಿರೇಮಠ, ವಿರೂಪಾಕ್ಷಯ್ಯ ಗುರುವಿನ ಮಠ, ಶರಣಮ್ಮ ಗುರುವಿನ ಮಠ, ವೀರಯ್ಯ ಭದ್ರಾಪುರ, ರುದ್ರಮುನಿ ಸ್ವಾಮಿಗಳು, ಶೇಖಪ್ಪ ಕಂಬಳಿ, ಹಂಚಾಳಪ್ಪ ಕಲ್ಗೋಡಿ, ಶರಣಪ್ಪ ಹಾದಿಮನಿ, ಮಹೇಶ್ ದೊಡ್ಮನಿ, ಶ್ರೀಧರ್ ಹೊಸಮನಿ, ಚನ್ನಪ್ಪ ತಳವಾರ್, ಮಲ್ಲಪ್ಪ ಗುಡಿಹಿಂದಲ್, ರಮೇಶ್ ಪೋತುಂಡಿ, ಮಲ್ಲಿಕಾರ್ಜುನ ಕರ್ಮುಡಿ, ಉಮೇಶ್ ಮುದಿಯಪ್ಪ ಪೂಜಾರ, ದೊಡ್ಡ ಯಲ್ಲಪ್ಪ, ಚಂದ್ರಶೇಖರಯ್ಯ, ರಾಜಣ್ಣ ಕರಮುಡಿ ಮತ್ತು ಶ್ರೀ ಭೀಮಾಂಬಿಕಾ ದೇವಿಯ ಸಕಲ ಸದ್ಭಕ್ತ ಮಂಡಳಿ ಮತ್ತು ಭಟಪನಹಳ್ಳಿಯ ಗ್ರಾಮದ ಗುರು ಹಿರಿಯರು ಇನ್ನು ಮುಂತಾದವರು ಹಾಜರಿದ್ದರು. Chennaiah Hiremath, N K S T V four, Kukanur.
Bhatapanahalli ಎಂಬ ಸಣ್ಣ ಹಳ್ಳಿ ಇಪ್ಪತ್ತೊಂದು ಜೋಡಿ ಮದುವೆಗಳನ್ನ ಮಾಡ್ಲಿಕ್ಕೆ ಅಂದ್ರೆ ನಿಜವಾದ ಶ್ರೀಮಂತ ಯಾರಂದ್ರೆ ಬಟಪನಹಳ್ಳಿಯ ಸದ್ಭಕ್ತರೇ ನಿಜವಾದ ಶ್ರೀಮಂತರು ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಈ ಜಗತ್ತಿನೊಳಗೆ ನಾವೆಲ್ಲ ಅನ್ಕೊಂಡಿವಿ ರೊಕ್ಕಿದ್ದಾಗ ದೊಡ್ಡವ, ರೊಕ್ಕಿದ್ದಾಗ ದೊಡ್ಡವೆಲ್ಲ. ಧರ್ಮದ ಕಾರ್ಯವನ್ನ ಮಾಡೋರು ಯಾರು ಮಾಡ್ತಾರಲ್ಲ ಅವ್ರು ನಿಜವಾದ ದೊಡ್ಡವರು ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ, ಬಹಳಷ್ಟು ಸಂತೋಷ ಅನಿಸ್ತದ. ನಾವೆಲ್ಲ ನೋಡ್ತಾ ಇದೀವಿ, ಬಟಪನಹಳ್ಳಿ ಅಂದ್ರೆ ಕೇವಲ ರೈತರ ಮನೆ ಇದೆಲ್ಲ. ಇಲ್ಲಿ ಯಾರು ಶ್ರೀಮಂತರ ಮನೆಗಳಲ್ಲಿ ಎಲ್ಲ ರೈತರ ಮನೆಯವರು. ಅಂತ ರೈತರ ಮನೆಯವರು ಇವತ್ತು ಸುತ್ತ ಭಾಗದ ಇಪ್ಪತ್ತೊಂದು ಮದುವೆ ಅಂದ್ರೆ ಇಪ್ಪತ್ತೊಂದು ಹಳ್ಳಿ ಜನ ಬರ್ತಾರೆ ನಮ್ಮೂರಿಗೆ. ಅಂತವರಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಅವ್ರು ಬಂದಾಗ ನೆರಳು ಮಾಡುವ ಕೆಲಸದಲ್ಲ, ಇದನ್ನ ಯಾವ ಕೋಟ್ಯಾಧೀಶ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮೂರ್ ಜನ ಎಷ್ಟು ಹೃದಯವಂತರಿದಾರೆ ಅಂದ್ರೆ ಮನೆ ಮುಂದೆ ಯಾರಾದ್ರೂ ಹೊಂಟಾರಂದ್ರೆ ನೀರ್ ಕೊಡ್ಲಿ ಅನ್ನೋಂತ ಕೇಳುವಂತ ಭಾಗ್ಯ ಯಾರಂದ್ರೆ ಅದು ನಮ್ಮೂರ್ ಜನ, ಬಟಪಳ್ಳಿ ಜನ ಹಂಗದಾರ. ಅಲ್ಲಿ ನಾನ್ ನೋಡ್ಲಿಕ್ಕೆ ಹತ್ತಿದ್ದೆ, ಯಾರೋ ಒಬ್ಬ ಹೆಣ್ಮಕ್ಳು ಹೊಂಟಾಗ ನೀರ್ ಅಡಿಗೆ ಐತಂದ್ರ ಒಬ್ಬ ತಾಯಿ ಮನೆ ಒಳಗ್ ಹೋಗಿ ಸೀನೀರ್ ತಂದು ಕೊಟ್ಲು ಕುಡಿಯವ್ವ ಅಂತ ಹೇಳಿ. ಅಷ್ಟು ಸಂಸ್ ಅಷ್ಟು ಸಂಸ್ಕಾರವಂತ ಜನ ಈ ಬಟಪಳ್ಳಿ ಜನ ಹಂಗಾದಾರ. ಯಾಕ ಈ ಮಾತಂದ್ರ ಊರಾಗ ದೈವ ಚಲೋ ಐತಿ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಲಿಕ್ ಸಾಧ್ಯ ಅದ. ಹಂಗ ಬಟಪಳ್ಳಿ ದೈವದಲ್ಲ, ಹಿರಿಯರೆಂಬ ದೈವದಲ್ಲ, ಇವರೆಲ್ಲ ಬಹಳ ಚಲೋ ಕಿಮ್ಮತ್ತಿನ ಜನ ಅದಾರ ಇವರೆಲ್ಲರೂ. ಇಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ವರ್ಗ ಇಲ್ಲ, ಭೇದ ಇಲ್ಲ. ಇಲ್ಲಿ ಏನದ ಅಂದ್ರೆ ಒಂದಿನ ಬಟಪಳ್ಳಿ ಜನ ಅನ್ನೋ ಮಾತ್ರ ಆ ಸಂದರ್ಭದಲ್ಲ ಹಂಗ ನಾವೆಲ್ಲ ಒಗ್ಗಟ್ಟಾಗಿ ಈ ಜಾತ್ರೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ.